ಹಾನಗಲ್ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ತರಗತಿಗೆ ಉಪನ್ಯಾಸಕರನ್ನು ಕಳಿಸುವಂತೆ ರಸ್ತೆ ತಡೆದು ಪ್ರತಿಭಟಿಸಿದರು. ರಾಜ್ಯ ಸರ್ಕಾರ ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನು ಆಲಿಸಿ ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜುಗಳ ವಿದ್ಯಾರ್ಥಿಗಳ ತರಗತಿಗಳು ಸುಗಮವಾಗಿ ನಡೆಸುವಂತೆ ಆಗ್ರಹಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಹಾನಗಲ್ನ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಸೇರಿಕೊಂಡು ಹಾನಗಲ್ನಿಂದ ಹುಬ್ಬಳ್ಳಿಗೆ ತೆರಳುವ ಖಾಸಗಿ ಮತ್ತು ಸರ್ಕಾರಿ ವಾಹನಗಳು ಮತ್ತು ಕರ್ತವ್ಯಕ್ಕೆ ತೆರಳುತ್ತಿರುವ ಎರಡು ಪೊಲೀಸ್ ವಾಹನಗಳನ್ನು ರಸ್ತೆಯಲ್ಲಿ ತಡೆದು ಪ್ರತಿಭಟನೆ ನಡೆಸುತ್ತಿದ್ದರು. ವಿಷಯ ತಿಳಿದು ಸ್ಥಳಕ್ಕೆ ದೌಡಾಯಿಸಿದ ಹಾನಗಲ್ ಪಿಎಸ್ಐ ತಾಲೂಕಿನ ಉಪ ತಹಶೀಲ್ದಾರ್ ಅವರನ್ನು ಕರೆದುಕೊಂಡು ಬಂದು ಮತ್ತು ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಆಲಿಸಿ ಮನವಿಯನ್ನು ಸ್ವೀಕಾರ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಪ್ರಸಾದ್ ಶಿಮಂಡನವರ್ ಹಾಗೂ ನಗರ ಕಾರ್ಯದರ್ಶಿ ರಾಘವೇಂದ್ರ ಜಾಧವ್ ಮತ್ತು ಕಾರ್ಯಕರ್ತರಾದ ಶಿವಕುಮಾರ್ ಆಲದಕಟ್ಟಿ, ಅಮೃತ್ ನಡುವಿನಮನಿ, ಕಾರ್ತಿಕ್ ಆಲದಕಟ್ಟಿ, ಅಭಿಷೇಕ್ ಚಕ್ರಸಾಲಿ, ಶ್ರೀಕಾಂತ್ ಹಿರೇಮಠ್, ಮಾಲತೇಶ್ ಹಾವಳಿ, ಶ್ರೀನಿವಾಸ್ ಬೇವಿನಮರದ್ ಉಪಸ್ಥಿತರಿದ್ದರು. ವರದಿ Ravi Olekar, Vijaya voice news Kannada, Hangal.
ಬೇಕು ಬೇಕೇ ಬೇಕು. ಭಾರತ್ ಮಾತಾ ಕಿ. Student power, nation power. ಒಂದು ಗೊತ್ತಿಲ್ಲ ನಿಮ್ಗೆ ಯಾರಿಗೂ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಯಾವುದೇ ಸರ್ಕಾರಿ ವಾಹನ ಆಗ್ಲಿ, ಯಾವುದೇ ಖಾಸಗಿ ವಾಹನ ಆಗ್ಲಿ, ತಡೆದ್ ನಿಲ್ಸೋಣ. ಅವ್ರ ತಹಸೀಲ್ದಾರ್ ಅವ್ರಿಗೆ ಈಗ ನಾವು ಘೋಷಣೆ ಹಾಕಿದ್ ಕೇಳಿಸ್ಬೇಕು, ಎದ್ ಬರ್ಬೇಕು ಕಚೇರಿಯಿಂದ. ಆ ರೀತಿ ನಿಮ್ದೆಲ್ಲರೂ ಧ್ವನಿ ಬರ್ಬೇಕೀಗ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. Student power, student power. ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ, ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ, ಬೋಲ ಭಾರತ್ ಮಾತಾ.